ಅಖಿಲ ಕರ್ನಾಟಕ ಶ್ರೀಗಂಧ ಮತ್ತು ವನಕೃಷಿ ಬೆಳೆಗಾರರ ಸಂಘ ಜಿಲ್ಲಾ ಘಟಕದ ವತಿಯಿಂದ ತರೀಕೆರೆ ತಾಲೂಕಿನ ಗಾಳಿಹಳ್ಳಿ ಕ್ರಾಸ್ ನಮ್ಮೂರ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ವನಮಹೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಗಣ್ಯರು ಸಸಿ ನೆಡುವುದರ ಮೂಲಕ ಉದ್ಘಾಟಿಸಿ ವನ ಮಹೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಅಖಿಲ ಕರ್ನಾಟಕ ಶ್ರೀಗಂಧ ಮತ್ತು ವನಕೃಷಿ ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷರಾದ dr sundare gowda ಅವರು ಮಾತನಾಡಿ, ಪ್ರತಿ ವರ್ಷವೂ ಸಹ ಇಂತಹ ಒಳ್ಳೆಯ ಕಾರ್ಯಕ್ರಮ ಮಾಡುತ್ತಿರುವುದು ಸಂತಸದ ಸಂಗತಿ. ಅಲ್ಲದೆ ನಾನು ಇಲ್ಲಿಗೆ ಬರುವಾಗ ನೋಡಿದೆ, ಎಲ್ಲವೂ ಗಿಡಗಳಿಂದ ತುಂಬಿ ಹಸಿರಾಗಿ ವನದಂತೆ ಕಾಣುತ್ತಿದೆ. ಆದ್ದರಿಂದ ಇಂತಹ ಸಾಮಾಜಿಕ ಕಾಳಜಿ ಹಾಗೂ ಕಳಕಳಿಯ ಕೆಲಸ ಅಗತ್ಯವಾಗಿದೆ ಎಂದು ಹೇಳಿದರು.
ನಮ್ಮ ಕಾರ್ಯಕ್ರಮ ಕೇವಲ ವೇದಿಕೆಯ ಕಾರ್ಯಕ್ರಮ ಆಗದೆ ಫೀಲ್ಡ್ ಅಲ್ಲಿ ನಾವು ಯಾವ ಮಟ್ಟದಲ್ಲಿ ಅಭಿವೃದ್ಧಿ ಆಗಿದ್ದೇವೆ ಅನ್ನುವಂಥದ್ದನ್ನ ನಾನು ಒತ್ತಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಇವತ್ತು ವನಮಹೋತ್ಸವವನ್ನು ಆಚರಿಸುವಂತ ಈ ಸಂದರ್ಭದಲ್ಲಿ 1974ರಲ್ಲಿ ಇಡೀ ಪ್ರಪಂಚ ವನಮಹೋತ್ಸವವನ್ನು ಆಚರಿಸಲಿಕ್ಕೆ ಪ್ರಾರಂಭ ಮಾಡಿತ್ತು.
ಆದ್ರೆ ಈ ವನಮಹೋತ್ಸವವನ್ನು ಆಚರಿಸ್ತಾ ಬಂದಾಗೇನೆ ನಾವು ಇವತ್ತು ಪ್ರಪಂಚದಲ್ಲಿ, ವಿಶ್ವದಲ್ಲಿ ತಾಪಮಾನವನ್ನು ಏರಿಸುವಂತ ಪ್ರವೃತ್ತಿಯನ್ನೇ ಕಂಡಿದ್ದೀವಿ ಹೊರತಾಗಿ ಅದರ ಪರಿಣಾಮ ಈ ವರ್ಷ ನಾವು ಖಂಡಿತವಾಗಿ ಅನುಭವಿಸಿದ್ದೀವಿ. ಇದೇ ತರ ನಾವು ಮರಗಿಡಗಳನ್ನು ನೆಡುವುದರ ಬದಲಿಗೆ ಅದನ್ನು ಕಟ್ ಮಾಡಿ, ಅದನ್ನು ಟ್ರಿಮ್ ಮಾಡಿ ನಾಶ ಮಾಡುವ ಪ್ರವೃತ್ತಿಗೆ ನಾವು ಒತ್ತು ಕೊಟ್ಟಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳು ಖಂಡಿತವಾಗಿಯೂ ಈ ಭೂಮಿಯಲ್ಲಿ 70 ಡಿಗ್ರಿಯ ಅಥವಾ 60 ಡಿಗ್ರಿಯ ಮಟ್ಟಕ್ಕೆ ನಾವು ಕೇವಲ ಇನ್ನು 10 ವರ್ಷದಲ್ಲಿ ಮುಟ್ಟೋದಕ್ಕೆ ತಯಾರಿಯನ್ನು ನಡೆಸ್ತಾ ಇದ್ದೀವಿ. ಅದನ್ನು ತಡೆಯುವಂತ ಏಕಮಾತ್ರ ಕಾರ್ಯಕ್ರಮ ಅಂದ್ರೆ ಈ ಗ್ರೀನ್ ಕವರಿಂಗ್, ಅಂದ್ರೆ ಹಸಿರು ಕವಚವನ್ನು ಯಥೇಚ್ಛವಾಗಿ ಬೆಳೆಸುವ ಮುಖಾಂತರ ಪ್ರಪಂಚವನ್ನ ನಾವು ಜೀವಿಗಳಿಗೆ ಪೂರಕವಾದ ವಾತಾವರಣವನ್ನು ಸೃಷ್ಟಿ ಮಾಡುವುದು. ನಾವು ಬುದ್ಧಿವಂತರಾದವರು ಮತ್ತೆ ನಾಗರಿಕರಾದವರು, ವಿದ್ಯಾವಂತರಾದವರು ಎಲ್ರೂ ಇದಕ್ಕೆ ಒತ್ತು ಕೊಟ್ಟು ನಮ್ಮ ನೆಕ್ಸ್ಟ್ ಜನರೇಷನ್ ನಿಜವಾಗ್ಲೂ ಆರೋಗ್ಯವಂತರಾಗಿ ಮತ್ತೆ ಸಂಪದ್ಭರಿತವಾಗಿ ಬದುಕಬೇಕಾದ್ರೆ ನಾವು ಖಂಡಿತವಾಗಿ ಗ್ರೀನ್ ಕವರನ್ನು ಯಥೇಚ್ಛವಾಗಿ ಬೆಳೆಸಬೇಕು. ಆ ಉದ್ದೇಶವನ್ನು ಇಟ್ಟುಕೊಂಡು ನಾವು ಇವತ್ತು ಈ ಸ್ಕೂಲಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮುಖ್ಯ ಉದ್ದೇಶ ನಾವು ಇದು ವೇದಿಕೆ ಕಾರ್ಯಕ್ರಮ ಆಗದೆ ಇಡೀ ಪ್ರಪಂಚದಲ್ಲಿ ಪ್ರತಿಯೊಬ್ಬರು ಕೂಡ ಇದನ್ನು ಮನವರಿಕೆ ಮಾಡಿಕೊಂಡು, ಇವತ್ತು ಸುಪ್ರೀಂ ಕೋರ್ಟ್ ಹೇಳಿದೆ, ಒಂದು ಮರ ಕಟ್ ಮಾಡ್ಬೇಕಾದ್ರೆ, ಟ್ರಿಮ್ ಮಾಡ್ಬೇಕಾದ್ರೆ 10 ಮರನ ನಡಬೇಕು ಅನ್ನುವಂತ ಒಂದು ಆದೇಶ ಕೊಟ್ಟರು ಕೂಡ ನಾವು ಸರ್ಕಾರವಾಗ್ಲಿ ಪ್ರೈವೇಟ್ ಯಾವುದೇ ಸಂಸ್ಥೆಗಳು ಇದನ್ನು ಕೈಗೆತ್ತಿಕೊಳ್ಳದೆ ಇರುವುದರಿಂದ ನಾನು ಮತ್ತೊಂದು ಬಹಳ ದುಃಖಕರವಾಗಿ ಹೇಳ್ತಾ ಇದ್ದೀನಿ. Chikkamagaluru ಜಿಲ್ಲೆಯಲ್ಲಿ 75 ಮರ ಮಿಲ್ಲುಗಳನ್ನು ನಾವು ಅನುಮತಿ ಕೊಟ್ಟು ದಿನಕ್ಕೆ ಒಂದು ಮಿಲ್ಲಲ್ಲಿ ಕನಿಷ್ಠ 3 ಲೋಡು ಮರ ನಾಶ ಹಾಕುವ ಅಂತ ಈ ಪ್ರವೃತ್ತಿಯನ್ನು ನಾವು ಹೊಂದಿಕೊಂಡಿದ್ದೀವಿ ಇವತ್ತು. ಇದನ್ನೇ ನಾವು ಮುಂದುವರಿಸಿದ್ರೆ ನಿಜವಾಗ್ಲೂ ನಮಗೆ ಈ ಪರಿಸರದಲ್ಲಿ ವನಮಹೋತ್ಸವದಿಂದ ನಾವು ನಿಜವಾಗ್ಲೂ ವನವನ್ನು ಬೆಳೆಸಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು ಪ್ರಶ್ನಾತೀತ. ಇದಕ್ಕೆ ನಾವು ಅಧಿಕಾರಿಗಳಿರ್ಬೋದು, ರಾಜಕೀಯದವರು ಇರ್ಬೋದು, ಮತ್ತೆ ಇದು ಪಬ್ಲಿಕ್ಸ್ ಇರ್ಬೋದು, ಇವರು ಎಲ್ಲರೂ ಒತ್ತು ಕೊಟ್ಟು ನಾವು ಖಂಡಿತವಾಗಿ ಗ್ರೀನ್ ಕವರೇಜ್ ಅನ್ನ ಯಥೇಚ್ಛವಾಗಿ ನಮ್ಮ ನಮ್ಮ ಜಾಗದಲ್ಲಿ, ನಾವು ಪ್ರಪಂಚದಲ್ಲಿ ಎಲ್ರಿಗೂ ಒತ್ತಿ ಹೇಳಲಿಕ್ಕೆ ಆಗೋದಿಲ್ಲ, ಬಟ್ ನಮ್ಮ ಜಾಗದಲ್ಲಿ ನಾವು ಮಾಡೋ ಮುಖಾಂತರ ದೇಶವನ್ನ ಮತ್ತು ಪ್ರಪಂಚವನ್ನ ಜೀವಿಗಳಿಗೆ ಪೂರಕವಾಗಿ ನಾವು ಕೊಡುವ ಮುಖಾಂತರ ಮುಂದಿನ ಜನಾಂಗವನ್ನು ಸುಖದಲ್ಲಿ ಮತ್ತು ಶಾಂತಿಯಲ್ಲಿ, ಪ್ರೀತಿಯಲ್ಲಿ, ಆರೋಗ್ಯದಲ್ಲಿ ಬದುಕುವುದಕ್ಕೆ ಆಸ್ಪದ ಮಾಡಿಕೊಡುವುದೇ ಈ ವನ ಮಹೋತ್ಸವದ ಮುಖ್ಯ ಉದ್ದೇಶ.
ನಾವು ಶಿವರಾತ್ರಿ ಇದರಲ್ಲಿ ಪ್ರೋಗ್ರಾಮ್ನಲ್ಲಿ ಮಾಡಿದಂಥ ಇದರಲ್ಲಿ ವಿಷಮುಕ್ತ ಭೂಮಿ, ವಿಷಮುಕ್ತ ಆಹಾರ, ಭ್ರಷ್ಟಾಚಾರ ರಹಿತ ಸಮಾಜ ನಿರ್ಮಾಣ ಮಾಡಬೇಕು ಅನ್ನೋ ಒಂದು ಸಂಕಲ್ಪದಲ್ಲಿ ನಾವು ಹೋರಾಟ ಮಾಡೋಕ್ಕೆ ಮತ್ತೆ ಬಂದ್ವಿ. ಇಲ್ಲಿ ಸುಮಾರು ನಮ್ಮ ಎಲ್ಲ ಸ್ನೇಹಿತರಿಗೆಲ್ಲ ಕೊಟ್ಟಿದ್ದೆ. ಅವತ್ತು 100 ಮೂಮೆಂಟ್ ಮಾಡಿಸಿದ್ವಿ. ಮಾಧ್ಯಮ ಮಿತ್ರರು ಕಡಿಮೆ ಇದ್ರು, ಅವತ್ತು ಬಂದಿರಲಿಲ್ಲ. ಹಂಗಾಗಿ ಇದು ಮಾಧ್ಯಮ ಮಿತ್ರರಿಗೆ, ನಾಗಣ್ಣವರಿಗೆ, ನಮ್ಮ ನಾಡಿಗವರಿಗೆ ಅರ್ಪಿಸ್ತೀವಿ. ಬನ್ನಿ, ಇದನ್ನ ನಿಮ್ಮ ಕಚೇರಿನಲ್ಲಿ ಇದು ಮಾಡಿ ಈ ಮೂರು ಅಂಶಗಳನ್ನ ಇದನ್ನ ಅನುಷ್ಠಾನಕ್ಕೆ ನಿಮ್ಮ ಮಾಧ್ಯಮದ ಮೂಲಕನೂ ತರಬೇಕು. ನಮ್ಮ ಸ್ನೇಹಿತರಿಗೂ ನಮ್ಮ ಸಂಘ ಸಂಸ್ಥೆಯ ಪದಾಧಿಕಾರಿಗಳಿಗೂ ಇದನ್ನ ಇದಾಗಿ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಒತ್ತಾಯಪೂರ್ವಕವಾಗಿ ವಿನಂತಿಯನ್ನ ಮಾಡ್ಕೊಂತೀನಿ. ಇಷ್ಟಾದ್ರೆ ನಮ್ಮ ಡಾಕ್ಟರ್ ಆಸೆ, ನಮ್ಮ ಸಂಘದ ಏನಿದೆ ಅಷ್ಟು ನೆರವೇರ್ತಿದೆ.
ಎನ್ವಿರಾನ್ಮೆಂಟಲ್ ಡೇ ಒಂದು 2-3 ದಿವಸ ಹಿಂದೆ ಆಗಿತ್ತು. ನಾವು ಈಗ ಹುಡುಗರಿಗೆ ಸಾಫ್ಟ್ವೇರ್ ಮತ್ತೆ ಮೊಬೈಲ್ ಕೊಡೋ ಬದಲು, ಇಂಪಾರ್ಟೆನ್ಸ್ ಕೊಡೋ ಬದಲು, ಈ ಫಾರೆಸ್ಟ್ರಿ ಮತ್ತೆ ಈ ಗ್ರೀನ್ ಕವರ್ ಅಂದ್ರೆ ನಾವು ನೇಚರ್ ಉಳಿಸಿದ್ರೆ ಏನು ಮುಂದೆ ಸಾಧ್ಯತೆ ಇದೆ, ಅದರಿಂದ ಮಳೆ ಬೆಳೆ ಎಲ್ಲ ಚೆನ್ನಾಗಿರುತ್ತೆ, ಎಕಲಾಜಿಕಲ್ ಬ್ಯಾಲೆನ್ಸ್ ಇರುತ್ತೆ ಅಂತ ಒಂದು ಮೆಸೇಜ್ ಕೊಟ್ಟು ಅವರಿಗೆ ಮನದಾಳದಲ್ಲಿ ಅವ್ರ ಮನಸ್ಸಿಗೆ ಮುಟ್ಟಂಗ್ ಮಾಡಿ ಅವ್ರ ಮುಂದಿನ ದಿನಗಳ ಆ ಕ್ರಮಗಳನ್ನ ಕೈಗೊಳ್ಳಂಗ್ ಮಾಡಿದ್ರೆ ಸ್ಕೂಲಲ್ಲೇ ಮಾಡ್ಬೋದು ಅದನ್ನ. ಅದರಿಂದ ನಮ್ಮ ದೇಶ ಮತ್ತೆ ಭೂಮಿ ಉಳಿಯುತ್ತೆ ಅಂತ ನಾನು ಹೇಳ್ತಾ.
22ನೇ ವಿವಾಹ ವಾರ್ಷಿಕೋತ್ಸವ ಸಂದರ್ಭದಲ್ಲಿ 22 ಗಿಡಗಳು, 11 ಜಾತಿಯ ವಿವಿಧ ಜಾತಿಯ ಗಿಡಗಳನ್ನ ಈ ಒಂದು ಶಾಲಾ ಮಕ್ಕಳಿಗೆ ಉಪಯೋಗ ಆಗತಕ್ಕಂಥದ್ದು ಹಣ್ಣಿನ ಗಿಡ ಮತ್ತೆ ನಿತ್ಯ ದಾಸೋಹಕ್ಕೋಸ್ಕರ ತರಕಾರಿ ಗಿಡಗಳನ್ನ ಕೊಟ್ಟಿದ್ದೀವಿ. ಸೊ ಈ 22 ಗಿಡಗಳನ್ನ ನಮ್ಮ 22ನೇ ವಿವಾಹ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ನಮಗೆ ಸಹಕಾರ ಕೊಟ್ಟಂತ ನಮ್ಮ ಅಖಿಲ ಕರ್ನಾಟಕ ಶ್ರೀಗಂಧ ಮತ್ತು ವನಕೃಷಿ ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು ಮತ್ತು ರೈತ ಸಂಘದ ಜಿಲ್ಲಾಧ್ಯಕ್ಷ ಸೋಮಣ್ಣನವರು ಹಾಗೂ ನನ್ನ ಎಲ್ಲ ಸ್ನೇಹಿತರು ಮತ್ತು ಬಂಧು ಬಳಗದವರೆಲ್ಲ ಕೂಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಪರಿಸರ ದಿನಾಚರಣೆಯ ಪ್ರಯುಕ್ತ ನಮ್ಮ ಶಾಲೆ ಆವರಣದಲ್ಲಿ ಸುಮಾರು ಒಂದು 22 ಸಸಿ ಬೇರೆ ಬೇರೆ ಜಾತಿಯ ಹಣ್ಣಿನ ಮತ್ತೆ ಬಿಸಿ ಊಟಕ್ಕೆ ಉಪಯೋಗ ಆಗ್ತಕ್ಕಂಥ ಸಸಿಗಳನ್ನು ನೆಟ್ಟು ತಾವೆಲ್ಲರೂ ಕೂಡ ಇಲ್ಲಿ ಒಂದೊಂದು ಸಸಿಯನ್ನು ನೆಟ್ಟು ಸಹಕರಿಸಿದ್ದೀರಿ. ಸರ್ಕಾರಿ ಶಾಲೆಗಳಲ್ಲಿ ನಿಮ್ಮ ಸಹಕಾರ ಸರ್ಕಾರಿ ಶಾಲೆಗಳಲ್ಲಿ ಬೇಕಾಗಿದೆ. ಯಾಕಂದ್ರೆ ಸರ್ಕಾರಿ ಶಾಲೆ ಬೆಳೆಸ್ತಕ್ಕಂಥದ್ದು ನಮ್ಮ ನಿಮ್ಮ ಎಲ್ಲರೂ ಕೂಡ ಜವಾಬ್ದಾರಿ.
ಈ ಒಂದು ಕಾರ್ಯಕ್ರಮ ಇವತ್ತು ಬಹಳ ಅರ್ಥಪೂರ್ಣವಾಗಿ ವಿಶೇಷತೆಯನ್ನು ಪಡ್ಕೊಂಡಿದೆ. ಇಂಥ ಕಾರ್ಯಕ್ರಮಗಳು ಇನ್ನು ಮುಂದೆ ನಮ್ಮ ಈ ಸ್ನೇಹಿತರ ಮತ್ತು ಸಂಘಟನೆಗಳ ಸಹಕಾರದಿಂದ ನಡೀಲಿ ಅನ್ನೋ ಒಂದು ಆಶಯವನ್ನು ವ್ಯಕ್ತಪಡಿಸ್ತಾ.
ಪರಿಸರ ದಿನಾಚರಣೆ ಅಂಗವಾಗಿ ಸರ್ಕಾರಿ ಶಾಲೆ ಗಾಳಿಹಳ್ಳಿ ಕ್ರಾಸ್ ಇಲ್ಲಿ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನ ಸಂಘದ ಪರವಾಗಿ ನಾವು ನೆರವೇರಿಸ್ತಾ ಇದೀವಿ ಈ ದಿನ. ಇದೇ ನಮ್ಮ ಜಿಲ್ಲಾಧ್ಯಕ್ಷ ಹೇಳ್ದಂಗೆ ಈ ಕಾರ್ಯಕ್ರಮ ನಿರಂತರವಾಗಿರ್ಬೇಕು. ಈ ಗಿಡಗಳನ್ನ ನಾವು ಬರೀ ನೆಟ್ಟೋಗದೆ ಬರೀ ಲೆಕ್ಕ ಅಲ್ಲ, ಅದನ್ನ ಮತ್ತೆ ಕಾಪಾಡಬೇಕು. ಅದು ನಮ್ಮೆಲ್ಲರ ಉದ್ದೇಶ ಆಗಿರುತ್ತೆ. ಮಕ್ಕಳಿಗೂ ಅದನ್ನ ನಾವು ನಮ್ಮ ಶಿಕ್ಷಕರಿಂದ ಮಕ್ಕಳು ಸಹ ಪ್ರತಿ ವರ್ಷ ಸುಮಾರು ಗಿಡಗಳನ್ನ ಎಲ್ಲೆಲ್ಲಿ ಖಾಲಿ ಜಾಗ ಇರುತ್ತೆ ಅಲ್ಲೆಲ್ಲ ನೆಡ್ತಾ ಹೋದ್ರೆ ನಮ್ಮ ಇವ್ರು ಹೇಳ್ದಂಗೆ ಈ ನಮ್ಮ ವಾತಾವರಣವನ್ನ ನಾವು ಉಳಿಸ್ಬೋದು. ಈಗಲೇ ಈ ವರ್ಷ ಮಿನಿಮಮ್ ಡೆಲ್ಲಿ ಒಳಗೆ 52 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗಿದೆ. ನಾವು ಗಿಡಗಳನ್ನ ಪ್ರತಿ ವರ್ಷ ಕಟಾವ್ ಮಾಡ್ತಾ ಹೋದ್ರೆ, ಗಿಡಗಳು ನೆಡ್ತಾ ಹೋದ್ರೆ, ಹೇಳ್ದಂಗೆ ಖಂಡಿತವಾಗಿ ಈ ಜೀವ ಸಂಕುಲಗಳು ನಾಶ ಆಗಂತ ದಿನ ಮುಂದೆ ಬಹಳ ದಿವಸಗಳು ಇಲ್ಲ ಅಂತ ಹೇಳಿ ಹೇಳ್ತಾ, ಅದೇ ಇವತ್ತು ನಮ್ಮ ವಿಶ್ವನಾರ 22ನೇ ವಾರ್ಷಿಕೋತ್ಸವ ಸಹ ಶುಭ ಸಮಾರಂಭದಲ್ಲಿ ಅವರಿಗೆ ಆರೈಕೆ ಮಾಡ್ತಾ ಇದೀವಿ ಇಡೀ ಸಂಘದ ಪರವಾಗಿ. ಅವರೇ ಸಹ ಈ ಗಿಡಗಳನ್ನ ಅವರು ನಮಗೆ ಸರ್, ದಾನಿಗಳು ಅವರೇ ಸರ್, ಉಚಿತವಾಗಿ ಕೊಟ್ಟಿದ್ದಾರೆ. ಅವರಿಗೆ ಸಂಘದ ಪರವಾಗಿ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ.
ಕಾರ್ಯಕ್ರಮದಲ್ಲಿ ಶಿವರಾಜ್, ತಮ್ಮಯ್ಯ, ಜಯಣ್ಣ, ಈಶ್ವರಪ್ಪ, ವಿಶ್ವಕುಮಾರ್, ಚಂದ್ರಪ್ಪ, ಸವಿತಾಬಾಯಿ, ಶಿವಣ್ಣ, ವರುಣ್ ಗೌಡ, ಮಲ್ಲಿಕಾರ್ಜುನಪ್ಪ, ರಂಗನಾಥ್, ಪರಮನಾಯ್ಕ, ಶ್ರೀನಿವಾಸ್, ಶಶಿಕಲಾ, ಸೌಭಾಗ್ಯ, ಪ್ರೀತಮ್, ಸಾವಿತ್ರಮ್ಮ, ವಿದ್ಯಾ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.